ಪರಶುರಾಮ್ ಅವರಿಗೆ ನ್ಯಾಯ ಸಿಗಲೇಬೇಕು. ನ್ಯಾಯ ಸಿಗೋವರೆಗೆ ನಾವು ಜಾಗ ಬಿಟ್ಟು ಕದಲ. ಎಲ್ಲ ದಲಿತ ಆಗ್ರಿ ಮತ್ತೆ ಹಿಂದುಳಿದವ್ರು ಎಲ್ಲ ಈ ಮಾನವ ಎಲ್ಲಾರು ಇವತ್ತು ದಲಿತರು ಒಬ್ಬರೇ ಅಲ್ಲ, ಎಲ್ಲರಿಗೆ ಪರಿಸ್ಥಿತಿ ಹಂಗೆ ಅದ. ವಿಶೇಷವಾಗಿ ದಲಿತರಿಗೆ ಹೆಚ್ಚಿನ ಸಂಕಟ ಕಾಡ್ತದ. ಅದು ಕಾಡಕ ನಾವೆಲ್ಲ ಅನೇಕ ಇದು ಒಬ್ಬ ಪಿ ಎಸ್ ಐಗೆ ಇಂಥ ಪ್ರಾಬ್ಲಮ್ ಅದ, ಸಣ್ಣ ಪುಟ್ಟ ಕಾನ್ಸ್ಟೇಬಲ್ಗಳಿಗೆ ಅನೇಕ ಅವರಲ್ಲಿ ಸತ್ಯಾಗ ಇವತ್ತು ಕಸ ಬೆಳೆಯರಿಗೆ ರೊಕ್ಕ ಕೇಳ್ತಾನ್ರಿ ಇವನ್ ಎಂತ ಸುಳ ಮಗ. ಆ ಕಸ ಬೆಳೆಯರಿಗೆ ನಾನು ಅನೇಕ ಶಾಸಕರು ನೋಡೀನಿ. ನಾವು ಬಾಯಿಲಿಸಿದ್ ಬರ್ಬಾರ್ದು ಶಬ್ದ, ನಾವು ನಮ್ಗೆ ತಲೆಗೆ ಪಿತ್ತ ಏರಿಗಿಸಿ ಬರ್ತದೆ. ಇವತ್ತು ಯಾಕೆ ಬರ್ತದ ಅಂದ್ರ ಶಾಸಕರ ಹುದ್ದೆಕ್ಕ ಒಂದು ಘನತೆ ಇಲ್ಲ, ಗೌರವ ಇಲ್ಲ. ಆ ಘನತೆ ಗೌರವ ಕಳ್ಕಂದಾರಂತ ನಾವ್ ಈಗ ಮಾತಾಡ್ತೀವಿ. ಈ ಯಾರನ್ನ ತಪ್ಪು ತಿಳ್ಕೊಬೋದು, ಏನಪ್ಪ ಶಾಸಕರು ಹೆಂಗ್ ಮಾತಾಡ್ತಾನ, ಅವ್ನ್ ಕಳ್ಕೊಂಡ್ಬಿಟ್ಟಾನ ಆ ಮೂಲ್ಯ. ಕಳ್ಕೊಂಡ್ ಮ್ಯಾಕ ಈ ಜನರು ಯಾವತ್ತ.